ಆ, ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಆ, ಈಗ ನೀವು ನೋಡ್ತಾ ಇರ್ತಕ್ಕಂಥ ರಸ್ತೆ ಆ, ಚಿಕ್ಕಬಳ್ಳಾಪುರದಿಂದ ನಂದಿಗೆ ಆ, ಸಂಪರ್ಕ ಕಲ್ಪಿಸುವ ರಸ್ತೆ. ಆ, ಬಹುಶಃ ನನ್ನ ಹಿಂದೆ ಒಂದು ನ್ಯೂಸ್ ಪೇಪರಲ್ಲಿ ನಮ್ಮದೇ ಆಗಿರ್ತಕ್ಕಂಥ ವಿಜಯಧ್ವನಿ ನ್ಯೂಸ್ ಪೇಪರ್ಸಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ವರದಿ ಆ, ಸಿದ್ಧ ಮಾಡಿದ್ದೆ. ಸೊ ಜಡಂತಿಮ್ಮನಹಳ್ಳಿಗೂ ಮತ್ತು ನಂದಿಗೆ ಸಂಪರ್ಕ ಕಲ್ಪಿಸುವ ರಸ್ತೆ, ಆ ರಸ್ತೆಯ ಪರಿಸ್ಥಿತಿ ಎಷ್ಟು ಬದಲಾಗಿದೆ ಅಂತ ಆ, ಆ, ನೀವೇ ಹೇಳಬೇಕು. ಪ್ಲಸ್ ಈ ಒಂದು ವಿಡಿಯೋ ಮಾಡ್ತಕ್ಕಂಥ ಉದ್ದೇಶ ಇಷ್ಟೇ, ಯಾಕಂತ ಹೇಳಿದ್ರೆ ಅದು ಕೇವಲ ಚಿಕ್ಕಬಳ್ಳಾಪುರದಿಂದ ನಂದಿಗೆ ಒಂದು ಸಂಪರ್ಕಿಸುವ ಒಂದು ರಸ್ತೆ ಅಷ್ಟೇ ಅಲ್ಲ, ಮುದ್ದೇನಹಳ್ಳಿಯ ಒಂದು ಆಸ್ಪತ್ರೆಗೂ ಕೂಡ ಅಷ್ಟೇ ಈ ರಸ್ತೆಯ ಮೂಲಕ ಹೋಗಬಹುದು. ಸೊ ಹೀಗೆ ರಸ್ತೆ ಇಷ್ಟು ಒಂದು ಅವ್ಯವಸ್ಥೆಯಲ್ಲಿದ್ದರೆ ಅಲ್ಲಿರ್ತಕ್ಕಂಥ ನಾರ್ಮಲ್ ವ್ಯಕ್ತಿಗಳಾಕೊಳ್ಳಿ, ಪೇಷಂಟ್ಸ್ ಹಾಕೊಳ್ಳಿ, ಹೇಗೆ ಹೋಗಲಿಕ್ಕೆ ಸಾಧ್ಯ? ಹೋಗಲಿಕ್ಕೂ ಕೂಡ ಅಷ್ಟೇ they face very difficulty ಅಂತ ಸೊ ನನ್ನ ಅಭಿಪ್ರಾಯ. ಇದು ನನ್ನ ಒಬ್ಬನ ಅಭಿಪ್ರಾಯ ಅಲ್ಲ, ಬಹುಶಃ ಎಲ್ಲರ ಅಭಿಪ್ರಾಯ ಸಹ ಇದೇ ಆಗಿರಬಹುದು. ಇನ್ನೊಂದೇನಂತ ಹೇಳಿದ್ರೆ, ಹೀಗೇ ಘಾಟಿ ಸುಬ್ರಹ್ಮಣ್ಯಕ್ಕೂ ಸಹ ಮುದ್ದೇನಹಳ್ಳಿ ಮಾರ್ಗವಾಗಿ ಹಲವಾರು ಜನ ಇದೇ ಒಂದು ಮಾರ್ಗದಲ್ಲಿ ಹೋಗೋದುಂಟು. ಸೊ ಇಷ್ಟೆಲ್ಲ ಒಂದು ರಸ್ತೆಗಳಿಗೆ, ಇಷ್ಟೆಲ್ಲ ಒಂದು ಊರುಗಳಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಯ ಪರಿಸ್ಥಿತಿ ಇದಾಗಿದೆ. ಇನ್ನೊಂದು ಏನಂತ ಹೇಳಿದ್ರೆ Chikkaballapur so district head quarter, ಬಹುಶಃ ನಮಗೆಲ್ಲರಿಗೂ ಗೊತ್ತಿದೆ ಆ ವಿಷಯ. ಆ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ನ ಆಲ್ಮೋಸ್ಟ್ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಗೆ ಹೊಂದಿಕೊಂಡಿರ್ತಕ್ಕಂಥ ಒಂದು ಊರಿನ ಒಂದು ರಸ್ತೆಗಳು ಈ ಪರಿಸ್ಥಿತಿ ಇದ್ದರೆ ಹೇಗೆ ಅಂದರೆ, ಇಲ್ಲಿ ಯಾರನ್ನೋ ಒಬ್ಬರನ್ನ ಏನೋ ಇದು ಮಾಡಬೇಕು ಅದು ಅದು ಅಂತಲ್ಲ, it's our responsibility. Okay, ಇದು ಎಲ್ಲರ ಒಂದು ರೆಸ್ಪಾನ್ಸಿಬಿಲಿಟಿ. ಅಟ್ಲೀಸ್ಟ್ ನಾವು ಯಾವ ಪ್ರದೇಶದಲ್ಲಿ ವಾಸಿಸ್ತಾ ಇದ್ದೀವಿ, ಬಟ್ ಆ ಪ್ರದೇಶದಲ್ಲಿ ಏನಾದರೂ ಒಂದು ಸ್ವಲ್ಪ ಡೆಫಿಷಿಯನ್ಸೀಸ್ ಇದ್ದರೆ ಅದನ್ನು ಅಟ್ಲೀಸ್ಟ್ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಯಾರು ಒಂದು ರೆಪ್ರೆಸೆಂಟೇಟಿವ್ಸ್ ಇರ್ತಾರೆ ಅವರೆಲ್ಲರೂ ಕೂಡ ಅಷ್ಟೇ, ಇಲ್ಲಿ ಒಬ್ಬ ಇಬ್ಬ ಇಬ್ಬ ಅಂತಲ್ಲ, ಎಲ್ಲ ರೆಪ್ರೆಸೆಂಟೇಟಿವ್ಸು ಕೂಡ ಅಷ್ಟೇ ಈ ಒಂದು ವಿಷಯವಾಗಿ ಅಥವಾ ಈ ಒಂದು ರಸ್ತೆಯ ವಿಶೇಷ ವಿಷಯವಾಗಿ ವಿಶೇಷವಾಗಿರ್ತಕ್ಕಂಥ ಒಂದು ಕಾಳಜಿಯನ್ನು ವಹಿಸಿ ಅದನ್ನ ಸರಿ ಮಾಡಿಸಿದ್ರೆ ಸೊ ನಿಜವಾಗ್ಲೂ okay, it will be very helpful for all ಅಂತ ಹೇಳ್ಬೋದು. ಪ್ಲಸ್ ಇನ್ನೊಂದು ಏನಂತ ಹೇಳಿದ್ರೆ, ಎಲ್ಲೋ ಒಂದು ಕಡೆ ಓಕೆ ನಾವು ನೋಡಿದಂತಹ ಒಂದು ಓದಿದಂತಹ ಒಂದು ನೆನಪಿದೆ. ಏನಪ್ಪ ಅಂತ ಹೇಳಿದ್ರೆ, ಒಂದು ಊರಿನ ಅಥವಾ ಆ ಒಂದು ಭಾಗದ ಡೆವಲಪ್ಮೆಂಟ್ನ ನಾವು ಯಾವ ರೀತಿ ಒಂದು ಅನಾಲಿಸಿಸ್ ಮಾಡ್ಬೋದು ಅಂತ ಹೇಳಿದ್ರೆ, ಆ ಊರಿನ ರಸ್ತೆಗಳನ್ನು ನೋಡಿ ಸಹ ಆ ಊರಿನ ಒಂದು ಡೆವಲಪ್ಮೆಂಟ್ನ ಒಂದು ಅಂದಾಜಿಸ್ಬೋದು ಅಂತ ಎಲ್ಲೋ ಒಂದು ಕಡೆ ನಾವು ಓದಿದ ನೆನಪು. ಸೊ ಈ ರೀತಿ ಇಷ್ಟೆಲ್ಲ ಓಕೆ ಒಂದು ಅವ ಅವ್ಯವಸ್ಥೆಗಳಿದ್ದರೆ ಸೊ ರಸ್ತೆಗಳಲ್ಲಿ ಸ್ವಲ್ಪ ಡಿಫಿಕಲ್ಟಿ ಫೀಲ್ ಆಗುತ್ತೆ ಹೋಗಲಿಕ್ಕೆ ಮತ್ತು ಓಕೆ ಎಲ್ಲ ಒಂದು ಥಿಂಗ್ಸ್ಗೆಲ್ಲ ಕೂಡ ಅಷ್ಟೇ. ಇದನ್ನ ಗಮನ ಹರಿಸಿ ಆದಷ್ಟು ಬೇಗ ಇದ್ರ ಕುರಿತಾಗಿ ಒಂದು ಆಲ್ಮೋಸ್ಟ್ ರಸ್ತೆಯನ್ನು ಸರಿಪಡಿಸುವ ಕೆಲಸ ಆದರೆ ಎಲ್ರಿಗೂ ಸಹ ತುಂಬ ಅನುಕೂಲ ಅಂತ ನನ್ನ ಒಂದು ಅಭಿಪ್ರಾಯ. ಪ್ಲಸ್ ಇನ್ನೊಂದೇನಂತ ಹೇಳಿದ್ರೆ, ಮುದ್ದೇನಹಳ್ಳಿಗೆ ಇತ್ತೀಚೆಗೆ ನಮ್ಗೆ ಗೊತ್ತಿರ್ಬೋದು, ಹಾಸ್ಪಿಟಲ್ ಓಕೆ ಆಗಿರೋದ್ರಿಂದ ಹಲವಾರು ಮಂದಿ ವಿವಿಧ ಪ್ರದೇಶಗಳಿಂದ ಇದೇ ಮಾರ್ಗವಾಗಿ ಈ ಮಾರ್ಗ ಇದೆ ಮತ್ತು ಇನ್ನೊಂದು ಮಾರ್ಗ ಇದೆ, ರೈಟ್. ಈ ಮಾರ್ಗವಾಗಿ ಸುಮಾರು ಜನ ಎಲ್ಲ ಕೂಡ ಅಷ್ಟೇ ಒಂದು ಹೋಗ್ತಾ ಇರ್ತಾರೆ. ಅವ್ರಿಗೂ ಸಹ ಈ ಒಂದು ರಸ್ತೆಯ ಒಂದು ಮಾರ್ಗ ಎಲ್ಲೋ ಒಂದು ಕಡೆ ಕಿರಿಕಿರಿ ಆಗ್ಬೋದು ಅಂತ ನಮ್ಮ ಅಭಿಪ್ರಾಯ. ಆದಷ್ಟು ಬೇಗ ಇದನ್ನೆಲ್ಲ ಕೂಡ ಅಷ್ಟೊಂದು ರೆಕ್ಟಿಫೈ ಮಾಡಿಬಿಟ್ಟು ಸೊ ಕರೆಕ್ಟ್ ಮಾಡ್ತೀರ ಅಂತ ಒಂದು ಅವಸ್ಥೆ ಇದೆ. ಒಳ್ಳೆಯದಾಗಲಿ.